Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ರೆಸಿಪಿ ರಿಕ್ವೆಸ್ಟೆಡ್ ರೆಸಿಪಿ, ನಾರ್ತ್ ಕರ್ನಾಟಕದ ಹಸಿ ಖಾರ ಅಂದರೆ ಗ್ರೀನ್ ಚಿಲ್ಲಿ ಪೇಸ್ಟ್. ಈ ಹಸಿ ಖಾರ ನಾರ್ತ್ ಕರ್ನಾಟಕದ ಅಡುಗೆಗೆ ಬೇಕಾಗುವ ಒಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್. ಯೂಶ್ವಲಿ ಹಸಿ ಖಾರನ 5ರಿಂದ 6 ದಿನಗಳವರೆಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಯೂಸ್ ಮಾಡಬಹುದು. ಆದರೆ ನಾನಿವತ್ತು ಶೇರ್ ಮಾಡ್ತಾ ಇರುವ ಕೆಲವೊಂದು ಟಿಪ್ಸ್ಗಳನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಹಸಿ ಖಾರ ತುಂಬ ಟೇಸ್ಟಿ ಆಗುವುದಷ್ಟೇ ಅಲ್ಲದೆ 10ರಿಂದ 15 ದಿನಗಳವರೆಗೆ ಆರಾಮಾಗಿ ಸ್ಟೋರ್ ಮಾಡಿಟ್ಕೊಂಡು ನಿಮಗೆ ಬೇಕಾದ ಅಡುಗೆಗೆ ಯೂಸ್ ಮಾಡಬಹುದು. ಹಸಿ ಖಾರ ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಸಿಮೆಣಸಿನ್ಕಾಯಿ. ನಾನಿಲ್ಲಿ 1/4 kgಯಷ್ಟು ಹಸಿಮೆಣಸಿನ್ಕಾಯಿನ ತಗೊಂಡು ಕ್ಲೀನಾಗಿ ತೊಳೆದು ಬಟ್ಟೆಯಿಂದ ಒರೆಸಿ ಡ್ರೈ ಮಾಡಿಟ್ಕೊಂಡಿದ್ದೀನಿ ಮತ್ತು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೆನ್ಪಿಟ್ಕೊಳ್ಳಿ, ಹಸಿಮೆಣಸಿನ್ಕಾಯಿ ಫುಲ್ ಡ್ರೈ ಇರಬೇಕು, ಆವಾಗಲೇ ಅದು ಬೇಗ ಹಾಳಾಗಲ್ಲ. ಮತ್ತು ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ, ಅಂದರೆ ಪೇಸ್ಟ್ ಚೆನ್ನಾಗಾಗತ್ತೆ. ನಂತರ ತುರಿದ ಒಣಕೊಬ್ಬರಿನ ತುರಿದಿಟ್ಕೊಳ್ಳಿ. ಮೆಣಸಿನ್ಕಾಯಿ ತುಂಬ ಖಾರ ಇದ್ದರೆ ಒಣಕೊಬ್ಬರಿನ ಸ್ವಲ್ಪ ಜಾಸ್ತಿ ಹಾಕಿ, ಖಾರ ಕಡಿಮೆ ಇದ್ದರೆ ಸ್ವಲ್ಪ ತುರಿದ ಕೊಬ್ಬರಿನ ಕಡಿಮೆ ಹಾಕಿ. ನಂತರ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಕ್ಲೀನಾಗಿ ತೊಳೆದು ಸ್ವಲ್ಪ ಡ್ರೈ ಆದಮೇಲೆ ಯೂಸ್ ಮಾಡಿ. ಕರಿಬೇವು ಸೊಪ್ಪು, ಕರಿಬೇವನ್ನು ಕೂಡ ಕ್ಲೀನಾಗಿ ತೊಳೆದು ಒರೆಸಿ ಸ್ವಲ್ಪ ಡ್ರೈ ಆದ ನಂತರನೇ ಯೂಸ್ ಮಾಡಿ. ನಂತರ ಜೀರಿಗೆ, ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಸ್ವಲ್ಪ ಲೈಟಾಗಿ ಜಜ್ಜಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕಿದಾಗ ಅದು ಸರಿಯಾಗಿ ಪೇಸ್ಟ್ ಆಗಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ. ಈ ಹಸಿ ಖಾರನ ಯೂಸ್ ಮಾಡಿ ಮಾಡಿದ ಕೆಲವೊಂದು ನಾರ್ತ್ ಕರ್ನಾಟಕದ ರೆಸಿಪಿಗಳನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಆ ಎಲ್ಲ ರೆಸಿಪಿಗಳ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಯಾರಿಗಾದರೂ ಬೇಕಂದರೆ ಚೆಕ್ ಮಾಡ್ಕೋಬಹುದು. ಫ್ರೆಂಡ್ಸ್, ಹಸಿ ಖಾರ ತುಂಬ ಚೆನ್ನಾಗಿ ಆಗಬೇಕಂದ್ರೆ ಆದಷ್ಟು ಒಳ್ಳೆ ಕ್ವಾಲಿಟಿ ಹಸಿಮೆಣಸಿನ್ಕಾಯಿ ತಗೊಳ್ಳಿ. ಜವಾರಿ ಹಸಿಮೆಣಸಿನ್ಕಾಯಿ ಸಿಕ್ಕರಂತೂ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಇವಾಗ ಎಣ್ಣೆ ಒಂದನ್ನು ಬಿಟ್ಟು ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಕೊಳ್ಳಿ. ನೀರು ಹಾಕಬಾರ್ದು. ಪೇಸ್ಟು ಸ್ವಲ್ಪ ತರಿತರಿ ಆದರೂ ಪರವಾಗಿಲ್ಲ, ನೀರು ಹಾಕ್ದೇನೆ ನೈಸಾಗಿ ರುಬ್ಕೊಳ್ಳಿ. ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಆಗಬೇಕು. ಫ್ರೆಂಡ್ಸ್, ಇವಾಗ ಹಸಿ ಖಾರ ರೆಡಿ ಆಗಿದೆ. ನೆಕ್ಸ್ಟು ಹಸಿ ಖಾರ ತುಂಬ ದಿನಗಳವರೆಗೆ ಚೆನ್ನಾಗಿರ್ಬೇಕಂದ್ರೆ ಏನು ಮಾಡಬೇಕು ಅಂತ ನೋಡೋಣ. ನಂತರ ಒಂದು ಕಡಾಯಿ ಬಿಸಿ ಮಾಡಲಿಡಿ. ಅದರಲ್ಲಿ 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ. ಗ್ಯಾಸನ್ನು ಹೈ ಫ್ಲೇಮ್ನಲ್ಲಿಟ್ಬಿಟ್ಟು ಎಣ್ಣೆ ತುಂಬ ಚೆನ್ನಾಗಿ ಕಾಯ್ದ ನಂತರ ರೆಡಿ ಮಾಡಿದ ಹಸಿ ಖಾರ ಹಾಕಿ. ಹಸಿ ಖಾರ ಹಾಕಿದ ತಕ್ಷಣ ಗ್ಯಾಸನ್ನು ಸಿಮ್ಮಲ್ಲಿಟ್ಬಿಟ್ಟು 2ರಿಂದ 3 ನಿಮಿಷ ಹಸಿ ಖಾರನ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಯಿರಿ.
2ರಿಂದ 3 ನಿಮಿಷದ ನಂತರ ಗ್ಯಾಸನ್ನು ಆಫ್ ಮಾಡಿ. ಹಸಿ ಖಾರನ ಅದೇ ಕಡಾಯಿಯಲ್ಲಿ ಬಿಡಿ. ಫುಲ್ ತಣ್ಣಗಾಗುವವರೆಗೂ ಅದೇ ಕಡಾಯಿಯಲ್ಲಿ ಬಿಡಿ. ಹಸಿ ಖಾರ ಫುಲ್ ತಣ್ಣಗಾದ ನಂತರ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಕೊಂಡು 10ರಿಂದ 15 ದಿನಗಳವರೆಗೆ ಯೂಸ್ ಮಾಡಿ. ಸೊ ಫ್ರೆಂಡ್ಸ್, ಈಗ ನಾರ್ತ್ ಕರ್ನಾಟಕದ ಹಸಿ ಖಾರ ರೆಡಿಯಾಗಿದೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ PaakaShringarವನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.